I speak, but I don't know whether it will be inspiring or not. I speak. Gunasheela ಆಸ್ಪತ್ರೆ ಏನಿದೆ, ಇದರ ಸುವರ್ಣ ಮಹೋತ್ಸವ, ಗೋಲ್ಡನ್ ಜೂಬ್ಲಿ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರ್ತಕ್ಕಂಥ, ಇಲ್ಲಿಯ ಈ ಆಸ್ಪತ್ರೆಯನ್ನು ನಡೆಸ್ತಾ ಇರ್ತಕ್ಕಂಥ ಡಾಕ್ಟರ್ ದೇವ್ಯಾನಿ ಅಲ್ಲ, ದೇವಿಕಾ, ಡಾಕ್ಟರ್ ದೇವಿಕಾ ಗುಣಶೀಲ ಅವರು ಹಾಗೂ ಅವರ ಡಾಕ್ಟರ್ ರಾಜಶೇಖರ್ ನಾಯಕ್ ಅವರು ಮತ್ತು ಮತ್ತೊಬ್ಬರು ಅವರ ಡಾಕ್ಟರ್ ಮಾಧವಿ ಅವರು, ಶ್ರೀಮತಿ ಸುಲೋಚನಾ ಅವರ ಮಗಳು, ಅವರು ಕೂಡ ಡಾಕ್ಟರ್ ಆಗಿದ್ದಾರೆ. ಅವರೆಲ್ಲರೂ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ಎಲ್ಲ ಈ ಒಂದು ಆಸ್ಪತ್ರೆಯ ಎಲ್ಲ ವೈದ್ಯಕೀಯ ಸಿಬ್ಬಂದಿಯವರೇ, ವೈದ್ಯರೇ ಮತ್ತು ಎಲ್ಲ ಶುಶ್ರೂಷಕರೇ ಮತ್ತು ಎಲ್ಲ ಇತರ ಎಲ್ಲ ಸಿಬ್ಬಂದಿಯವರೇ ಮತ್ತು ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರೆ. ನರ್ಸಿಂಗ್ ಹೋಮ್ ಅಂತ ಇತ್ತು, ಇವಾಗ it's called as Gunasheela Hospital. So Gunasheela nursing home ಅಂತ ಭಾಳ ಪ್ರಖ್ಯಾತ. It was very well known name. ನಾವೆಲ್ಲ ಚಿಕ್ಕ ವಯಸ್ಸಿನಿಂದನೇ ಹೆಸರನ್ನು ಕೇಳ್ತಾ ಇದ್ದೋ. ಯಾಕೆಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಗುಣಶೀಲ ಮತ್ತು ಇನ್ನೊಂದು ಸೀತಾ ಬತೀಜ ಅಂತ ಒಂದಿತ್ತು. Both were popular and well known hospitals and nursing homes. So ಇದರ ಒಂದು 50 ಇಯರ್ಸ್ ಸರ್ವಿಸ್ ಇವತ್ತು ಆಗಿರುವಂಥದ್ದು ಬಹಳ ಸಂತೋಷದ ವಿಷಯ. So I want to congratulate Gunasheela for their yeoman service rendered to Bengaluru and Karnataka. ಭಾಳ ಜನ ಇಲ್ಲಿ ಬಂದಿದ್ದಾರೆ, ಹೋಗಿದ್ದಾರೆ, ಇಲ್ಲಿ ಬಂದು ಅನೇಕ ಬಾರಿ ಬಂದು ಹೋಗಿದ್ದಾರೆ. ಯಾಕಂದರೆ ಒಂದ್ಸಲ ಬಂದು ಹೋದ್ಮೇಲೆ ಅವ್ರ ಮಕ್ಕಳು ಕೂಡ ಇಲ್ಲಿಗೆ ಬಂದು ಹೋಗಿರ್ತಾರೆ ಅಲ್ವಾ? ಆ ಥರ ಒಂದು ಸಂಬಂಧ ಬೆಳೆದಿರ್ತದೆ ಇಲ್ಲಿಯ ಡಾಕ್ಟರ್ಸ್ ಜೊತೆ ಮತ್ತು ಇಲ್ಲಿಯ ಸ್ಟಾಫ್ ಜೊತೆ. ಮತ್ತು ಇದೊಂಥರ ಒಂದು ಫ್ಯಾಮಿಲಿ ರನ್ ಹಾಸ್ಪಿಟಲ್. ಈಗ ನಾವು ನೋಡ್ತಾ ಇದ್ದೀವಿ, ಅನೇಕ ಕಡೆ ಎಲ್ಲ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಆಗೋಗಿದೆ. ಅಂದರೆ ಕಾರ್ಪೊರೇಟ್ ಅಂತ ಹೇಳಿದ ತಕ್ಷಣ ಅದು ಅದರ ಒಂದು ವ್ಯವಸ್ಥೆನೇ ಬೇರೆ. ಆದರೆ ಈ ಫ್ಯಾಮಿಲಿ ಆಸ್ಪತ್ರೆಗಳೇನಿರ್ತದೆ ಅಂದರೆ ಒಂದು ಕುಟುಂಬದವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಅದು ಅವರಲ್ಲಿರುವಂಥ ಒಂದು ಸಿಸ್ಟಮೇ ಬೇರೆ ಇರ್ತದೆ. ಅವರಲ್ಲಿ ಒಂದು ರೀತಿ ಒಂದು ಆತ್ಮೀಯತೆ ಮತ್ತು ಕೇವಲ ಲಾಭಾಂಶ ಒಂದೇ ಅಲ್ಲ, ಒಂದು ಒಳ್ಳೆಯ ಸೇವೆ ನೀಡಬೇಕು, ಒಳ್ಳೆಯ ಒಂದು ನಮ್ಮ ಪೇಷಂಟ್ಸ್ಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೆಚ್ಚು ಅವ್ರಿಗೊಂದು ಕಾಳಜಿ ಇರ್ತದೆ. There is a little bit more attention they give. Whereas a corporate hospital by itself, by the very word corporate, corporate means how to make a profit. Profit becomes a very big motive. So ಇವತ್ತು ಅದರ ಒಂದು ಹೆಚ್ಚು ಇವತ್ತು ನಾವು ನೋಡ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಜನರಿಗೆ ಈ ತರಹದ ಒಂದು ಗುಣಮಟ್ಟ ಇರುವಂಥದ್ದು, ಎಲ್ಲ ಆಧುನಿಕ ವ್ಯವಸ್ಥೆಗಳಿರುವಂಥದ್ದು ಮತ್ತು ಒಳ್ಳೆಯ ಸೌಲಭ್ಯಗಳಿರುವಂಥದ್ದು, ಅದ್ರ ಜೊತೆಯಲ್ಲಿ ಯಾವುದೇ ಒಂದು ಅವರಿಗೆ ದುರುಪಯೋಗವನ್ನು ಪಡಿಸ್ಕೊಳ್ದೇನೆ ಚಿಕಿತ್ಸೆಯನ್ನು ನೀಡುವಂಥದ್ದು, ಅದು ಕೂಡ ಮುಖ್ಯ. ಇವತ್ತು ನಾವು ನೋಡ್ತೀವಿ, ಒಂದ್ಸಲ ಅನೇಕ ಜನರಿಗೆ ಆಸ್ಪತ್ರೆ ಹೋಗೋದಕ್ಕೆ ಈಗ ಹೆದರ್ತಾರೆ. ಹೋದರೆ ಆ ಟೆಸ್ಟು, ಈ ಟೆಸ್ಟು, ಈ ಸ್ಕ್ಯಾನು, ಆ ಸ್ಕ್ಯಾನ್ ಅಂತ ಹೇಳಿ ಲಕ್ಷಾಂತರ ಬಿಲ್ ಮಾಡಿಸ್ಕೊಡ್ತಾರೆ. Whether it is needed or not, we don't know, because some of the hospitals, they run it like a business. So many scans have to be done, so many MRIs have to be taken, so many tests have to be done. So ಆ ಥರದ ಒಂದು ಸಿಸ್ಟಮ್ನಲ್ಲಿ ಇವತ್ತಿನ ದಿವಸ ಆಗ್ತಾ ಇರುವಂಥದ್ದು ಆತಂಕಕಾರಿಯ ವಿಚಾರ ಆಗಿದೆ. So there has to be some way we have to think of how we can control those things. But anyway, so ಈ ಗುಣಶೀಲಾಗಿರುವಂಥದ್ದು ಏನಂತ ಹೇಳಿದ್ರೆ ಆ ನಂಬಿಕೆ, ಟ್ರಸ್ಟ್, ವಿಶ್ವಾಸ. That is, ಅದು ಒಂದು ರಾತ್ರಿ ಬರೋದಿಲ್ಲ ಅಥವಾ ಒಂದು ವಾರದಲ್ಲಿ ಬರೋದಿಲ್ಲ, ಒಂದು ವರ್ಷದಲ್ಲಿ ಬರೋದಿಲ್ಲ. ಇದು ಬಹಳ ವರ್ಷಗಳಿಂದ ಅವರ ಶ್ರೀಮತಿ, ಅವರ ತಾಯಿಯವರು ಶ್ರೀಮತಿ ಸುಲೋಚನಾ ಅವರು ಮತ್ತು ಅವರ ಒಂದು ಏನು ಕುಟುಂಬದವರು ಇದನ್ನು ಮಾಡಿದ್ರು, ಅದನ್ನು ಉಳಿಸ್ಕೊಂಡು ಇವತ್ತು ಬಂದಿರುವಂಥದ್ದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ. ನಾವು ನೋಡ್ತಾ ಇದ್ದೀವಿ, ಅನೇಕ ಆಸ್ಪತ್ರೆಗಳು ಈ ಥರ ಏನು ಅವಾಗೆಲ್ಲ ಪ್ರಾರಂಭ ಆಗಿತ್ತು, ಅದೆಲ್ಲ ಮುಚ್ಚೋಗ್ತಾ ಇರುವಂಥದ್ದು ಅಥವಾ ಇನ್ನೊಬ್ಬರಿಗೆ ಮಾರ್ಬಿಟ್ಟು ಹೋಗ್ಬಿಡ್ತಾವ್ರೆ. ಯಾಕಂದರೆ ಎರಡನೇ ಜನ್ರೇಷನ್, ಮೂರನೇ ಜನ್ರೇಷನ್ ನಡ್ಸೋಕೆ ಆಗ್ತಾ ಇಲ್ಲ, ಅಥವಾ ಅವ್ರಿಗೆ ಅಷ್ಟೇ ಆಸಕ್ತಿ ಇರೋದಿಲ್ಲ ಮತ್ತು ಆ ಕಮಿಟ್ಮೆಂಟ್ ಇರೋದಿಲ್ಲ. ಆದರೆ ಇಲ್ಲಿ ನನಗೇನು ಖುಷಿ ಅಂತ ಹೇಳಿದ್ರೆ, I very happy that the children and the daughter and the son-in-law have taken it forward, taking the legacy forward, and not only taking it forward but improving upon the founder's vision. So that I think is really wonderful. ಭಾಳ ಸಂತೋಷ ಆಗ್ತಾ ಇದೆ ಅದನ್ನು ನೋಡ್ತಾ ಇರುವಂಥದ್ದು. ಇವತ್ತು ಈ ಥರ ಆಸ್ಪತ್ರೆಗಳು ಇನ್ನೂ ಹೆಚ್ಚು ಬೇಕು ನಮಗೆ ಬೆಂಗಳೂರು ನಗರದಲ್ಲಿ ಮತ್ತು ಕರ್ನಾಟಕದಲ್ಲಿ. ಇವತ್ತು ಈ ಥರದ ಆಸ್ಪತ್ರೆ, ಒಂದು ಫ್ಯಾಮಿಲಿ ಮೆಂಬರ್ಸು ಅದನ್ನು ನಡೆಸುವಂಥದ್ದು, ಆ ಥರದ ಆಸ್ಪತ್ರೆಗಳು ಇವತ್ತು ನಾವು ತಾಲೂಕಾ ಮಟ್ಟದಲ್ಲಿ ಮತ್ತು ಅನೇಕ ಜಿಲ್ಲಾ ಕೇಂದ್ರಗಳಲ್ಲಿ ನೋಡ್ತಾ ಇದ್ದೀವಿ ಸುಮಾರು ಕಡೆ ಈ ಥರ ಫ್ಯಾಮಿಲಿ ರನ್ ಹಾಸ್ಪಿಟಲ್ಸ್. ಸೊ ಈ ಥರದಾದಾಗ ಖಂಡಿತ ನಮ್ಮ ಆರೋಗ್ಯ ಸೇವೆಗೆ ಒಂದು ಭಾಳ ಮುಖ್ಯವಾದಂಥ ಒಂದು ಕೆಲಸ, ಅವರು ಒಂದು ಅವರ ಅವಶ್ಯಕತೆ ಭಾಳ ಹೆಚ್ಚಾಗಿರುವಂಥದ್ದು ಕೂಡ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಖಂಡಿತ ಏನು ಅವರು ಹೇಳಿದ್ರು, ಇವತ್ತು ತಾಯಿಯ ಒಂದು ಏನು ಅದರಲ್ಲೂ ಕೂಡ ಹೆಣ್ಣಿನ ವಿಚಾರ ಬಂದಾಗ ನಮ್ಮ ಸಮಾಜದಲ್ಲಿ ಯಾವಾಗಲೂ ಕೂಡ ಅದು ಭಾಳಷ್ಟು ಬೇರೆ ಬೇರೆ, ನಮ್ಮ ಸಮಾಜ ಒಂದೇ, ಇಡೀ ಪ್ರಪಂಚದಲ್ಲೇ ಆ ಥರನೇ ಸ್ವಲ್ಪ ಅವರನ್ನು ಎರಡನೇ ಪಂಕ್ತಿಯಲ್ಲಿ ನೋಡುವಂಥ ವ್ಯವಸ್ಥೆ ಸಮಾಜದಲ್ಲಿ ಇದ್ದಂತೆ ಸೆಕೆಂಡ್ ಕ್ಲಾಸ್ ಆಗಿ ನೋಡ್ತಾರೆ, ಸೆಕೆಂಡ್ ಕ್ಲಾಸ್ ಇರ್ತದೆ. ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ಗಂಡು ಹುಟ್ಟಿದ್ರೆ ಖುಷಿ, ಹೆಣ್ಣು ಹುಟ್ಟಿದ್ರೆ ಎಲ್ಲೋ ಒಂದು ಕಡೆ ಏನೋ ಆಗೋಯ್ತಲ್ಲಪ್ಪ ಅಂತ ಆ ರೀತಿಯಾದಂಥ ಯೋಚನೆಗಳು ಹಿಂದೆ ಎಲ್ಲ ಇರ್ತಾ ಇತ್ತು. ಈಗಲೂ ಇದೆ. ಈಗ ನಾವು ನೋಡ್ತೀವಿ ಈ ಬಾಣಂತಿ ಏನೋ ನಮ್ಮ ಈ ಏನು ಹೇಳ್ತೀವಿ ನಾವು, This killing of this infanticide, female feticide, ಭ್ರೂಣ ಹತ್ಯೆ. ಭ್ರೂಣ ಹತ್ಯೆ ಏನಾಗ್ತದೆ? ಭ್ರೂಣ ಹತ್ಯೆ ಯಾಕೆ ಆಗ್ತಾ ಇದೆ? Because ನನಗೆ ಹೆಣ್ಮಗು ಬೇಡ ಅಂತ, ಅದಕ್ಕೋಸ್ಕರ. ಸೊ ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ಈ ಥರ ಥಿಂಕಿಂಗ್ ಇದೆ. ಅದಕ್ಕೆ ಆದರೆ ಹೆಣ್ಣಿನ ಆರೋಗ್ಯ ಎಷ್ಟು ಪ್ರಮುಖ ಅಂತ, ನಾನು ಚೆನ್ನಾಗಿರ್ಬೇಕಾದ್ರೆ ನನ್ನ ತಾಯಿ ಆರೋಗ್ಯ ಚೆನ್ನಾಗಿದ್ರೆ ತಾನೇ ನಾನು ಚೆನ್ನಾಗಿರೋದು. ಸೊ ಹೆಣ್ಣಿನ ಆರೋಗ್ಯ ಆ್ಯಕ್ಚುಲಿ ಆದ್ಯತೆ ಕೊಡ್ಬೇಕು ನಾವು. ಯಾಕಂದ್ರೆ ಹೆಣ್ಣು ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿರ್ತಾರೆ, ಗಂಡು ಹೆಣ್ಣು. ಅದರ ಬಗ್ಗೆ ಆ ಒಂದು ಪರಿಜ್ಞಾನ ಇಲ್ದೇನೆ, ಹೆಣ್ಣನ್ನು ಸರಿಯಾಗಿ ನೋಡ್ಕೊಳ್ದೇನೆ ಅದರ ದುಷ್ಪರಿಣಾಮ, ಆ ಹೆಣ್ಣು ಯಾವ ಮಗುವನ್ನ ಜನ್ಮ ಹುಟ್ಟಿಸುತ್ತೆ ಆ ತಾಯಿ, ಆದರೆ ಆ ಮಗುವಿನ ಆರೋಗ್ಯದ ಮೇಲೆ ಕೂಡ ಅದು ದುಷ್ಪರಿಣಾಮ. It has a ill effect on the baby also, whether it is a boy or girl doesn't make a difference. So ಇದು ನಾವು ಇವತ್ತು ಆದ್ಯತೆ ಕೊಡಬೇಕಾಗಿರುತ್ತದೆ. ಅದಕ್ಕೇನೆ ನಮ್ಮ ಕಡೆಯಿಂದನೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಟು ಎನ್ಶೂರ್ ತಾಯಿ ಆರೋಗ್ಯ ಚೆನ್ನಾಗಿರಬೇಕು ಮತ್ತು ಏನು ಯಾರು ಇದು ಏನು ಗರ್ಭಿಣಿಯರಿರ್ತಾರೆ, ಗರ್ಭಿಣಿಯರ ಒಂದು ಆರೋಗ್ಯ ಚೆನ್ನಾಗಿರಬೇಕು. ಗರ್ಭಿಣಿಯ ಆರೋಗ್ಯ ಚೆನ್ನಾಗಿದ್ದಾಗ ಅದರ ಒಂದು ಏನು ಡೆಲಿವರಿ ಆಗೋ ಸಮಯದಲ್ಲಿ ಅದು ಸರಿಯಾಗಿ ಆಗ್ತದೆ. ಅದು ಮತ್ತೆ ಮಗುವಿನ ಮೇಲೂ ಕೂಡ ಒಳ್ಳೆ ಪರಿಣಾಮ ಬೀರುತ್ತೆ ಅಂತ ಹೇಳಿ ಅದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಸಲ ಮೇಡಮ್, this year actually ಈ ಮೆಟರ್ನಲ್ ಮೊರ್ಟಾಲಿಟಿ ರೇಟ್ ಏನಿದೆ ಅಂದರೆ ಬಾಣಂತಿಯರ ಸಾವು, ಅದು ನಮ್ಮ ರಾಜ್ಯದಲ್ಲಿ ನಾವು ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿದಾಗ we are still higher compared to Tamil Nadu, Kerala. So ನಾವು ಕಳೆದ ಈ ವರ್ಷದಿಂದ ನಾವು ಭಾಳ ಅದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದೇವೆ. ಸೊ ಈ ವರ್ಷ ನಮಗೆ compared to last year we have come down by 25% in maternal mortality. And tomorrow actually cabinet the subject is coming where we want to have zero preventable maternal deaths. Zero preventable deaths. Some are unavoidable. So that is a program that will be launched soon. And ಅದರಲ್ಲಿ we want to see that the health of the pregnant woman and during pregnancy and during the delivery, everything should be monitored by and ensured that whatever risk factors are there, they are under control. Hypertension or diabetes or anemia, all these things.